ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಮೌರ್ಯ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅನೇಕ ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಇಂತಹ ಕೀಳು ವ್ಯಕ್ತಿತ್ವದ ರಾಜಕಾರಣಿಗಳು ನಮ್ಮ ರಾಜ್ಯಕ್ಕೆ ಅಪಮಾನ. ಇಂಥವರನ್ನು ಕೂಡಲೇ ಮುಲಾಜಿಲ್ಲದೆ ಶಿಕ್ಷೆಗೆ ಗುರಿಪಡಿಸಬೇಕು. ಇಲ್ಲವಾದರೆ ದೇಶದಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹೇಳ್ತೀಯಲ್ಲ, ಯಾವ್ದ್ರಿ ರಾಜಕಾರಣ? ಇದೊಂದು ಶಿಕ್ಷಿತ ಕಾಲ ರೀ ಇದು. ಈ ಶಿಕ್ಷಿತ ಕಾಲದಲ್ಲಿ ಬಹಳ ಚೆನ್ನಾಗಿ ಅರ್ಥವಾಗ್ತದೆ. ಆ ರೇವಣ್ಣವ್ರು ಹೇಳ್ತಾರೆ, ಇವೆಲ್ಲ ಹಳೇ ವಿಡಿಯೋಗಳು ಐದು ವರ್ಷದಿಂದವು ಅಲ್ಲ, ಐದು ವರ್ಷದಿಂದಲೇ ಇವರು ನಿರಂತರವಾಗಿ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಐದು ವರ್ಷದ ನಂತರ ಎಷ್ಟಾಗಿದೆ ಹಂಗಾರೆ? ಸಗಣಿ ತಿನ್ನೋದು ಕಲ್ತಿದ್ದಾದ್ಮೇಲೆ ಅವ್ನು ಸಗಣಿನೇ ತಿನ್ಬೇಕು. ಐದು ವರ್ಷದ ಅವನು ತನಿಖೆ ಆಗ್ಬೇಕಲ್ವಾ? ಅವ್ರುಗಳನ್ನು ಇದನ್ನ ಹೆಂಗೆ ಅರ್ಗಿಸ್ಕೋಬೇಕು, ರಾಜಕೀಯ ಶೆಡ್ಡಿ ಅಂತ ತೀರಿಸ್ಕೊಂಡ್ರಿ. ಅಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಎಷ್ಟು ಹೀನಮಾನವಾಗಿದೆ. ನಿಮ್ಮಲ್ಲೇನಾದ್ರೂ ಮನುಷ್ಯತ್ವ, ಮನಸ್ಸು ಅನ್ನೋದು ಇನ್ನೂ ಜೀವಂತವಾಗಿದೆಯಾ? ಇಂಥ ನೀಚರನ್ನ ಕರ್ನಾಟಕ ಜನ ಯಾವತ್ತೂ ಕ್ಷಮಿಸಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ಹಣ ಇದೆ, ಅಧಿಕಾರ ಇದೆ ಅಂತಂದೇಳಿ ಒಂದೊಂದಿಷ್ಟು ಪಟಾಲಂ ಅವ್ರ ಮುಂದ್ಗಡೆ ಜೈ ಅನ್ಬೋದು. ಆದ್ರೆ ಮಾನವೀಯತೆ ಬಗ್ಗೆ ಮನ್ಸು ಕೊಡೋಂಥ ಮನ್ಸುಗಳು ಬಹಳಷ್ಟಿದಾವೆ. ಜನ ಏನಾದ್ರೂ ಸಿಡ್ದೆ ನಿಂತ್ರೆ ಕತೆಗಳು ಬೇರೆ ಆಗ್ತದೆ. ಈ ಕ್ರಾಂತಿಗಳು ಪ್ರಾರಂಭ ಆಗೋದು ಹೆಂಗೆ? ಈ ಕ್ರಾಂತಿಗಳು ಯಾಕೆ ಪ್ರಾರಂಭ ಆಗ್ತವೆ ಹೇಳಿ? ಇವ್ರ ಅಹಂಭಾವ ಜಾಸ್ತಿ ಆಗ್ತಾ ಆಗ್ತಾ ಆಗ್ತಾನ ಸಿಡ್ದೋದು. ಎಷ್ಟು ನೀಚ ಮನುಷ್ಯನ ಸಹಜವಾಗಿ ಏಳು ಅನ್ನೋದೊಂದು ಏಸಿಗೆ, ಅದ್ರ ಆಚೆ ಏಸಿಗೆ ಯಾವ್ದನ ಇದ್ರೆ ಅವನು ಪ್ರಜ್ವಲ್ ರೇವಣ್ಣ. ಇಂಥ ಪ್ರಕರಣದಲ್ಲಿ ನನ್ಗೆ ಕಾಡಂಥದ್ದು, ಈ ರಾಜ್ಯದಲ್ಲಿ ಬರೀ ಕೈನಲ್ಲಿ ರಾಜಕಾರಣಕ್ಕೆ ಬಂದು ಎಲ್ಲ ಸುಖ ಸಂಪತ್ತು ವೈಭವ ಅಧಿಕಾರಗಳು ಎಲ್ಲ ಅನುಭವಿಸಿ ಐವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡಿದಂಥ ಒಂದು ಕುಟುಂಬದಲ್ಲಿ ಕುಟುಂಬದಲ್ಲಿ ಒಬ್ಬ ಸದಸ್ಯ ಅವನು. ಈ ರಾಜ್ಯಕ್ಕೆ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಅವ್ರು ಬರೋರು ಬಾಬಾ ಎಂತ ಮಾತು. ಅವನು ಒಬ್ಬ ತಿಳ್ಗೇಡಿ ಎಲ್ಲಿದ್ದಾನೆ ಒದ್ದಿಡ್ಕೊಂಬಂದು ಒಳಗಡೆ ಹಾಕ್ರಿ ಅಂತಂದು ಹೇಳೋದಕ್ಕೆ ಬದಲಾಗಿ ಯಾರು ವಿಡಿಯೋ ಕೊಟ್ರು ಅವನ್ ತನಿಖೆ ಮಾಡ್ರಿ, ಅವನ್ ಮಲೇಷ್ಯಾದಲ್ಲಿದ್ದ ಅವನ್ ತನಿಖೆ ಮಾಡ್ರಿ. ನಿಮ್ಗೇನ್ ಮನುಷ್ಯತ್ವ ಇದೆಯಾ? ನಾಗರಿಕತೆ ಇದೆಯಾ? ಜನ ನೋಡ್ತಾ ಇದ್ದಾರೆ, ಅಷ್ಟು ಸಾಮಾನ್ಯ ಅಲ್ಲ. ನೀನ್ ಏನೆಲ್ಲ ಮಾತಾಡ್ತಿದ್ದಾರೆ ವಿಡಿಯೋದಲ್ಲಿ ಬರ್ತಾ ಬಂದ ತಕ್ಷಣನೇ ಆ ನಂತರ ಯೋಚನೆ ಮಾಡ್ತಾರೆ.
ಎರಡನೇದಾಗಿ ಸಾರಾ ಮಹೇಶ್ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ಗೌಡರ ಕುಟುಂಬದ ಪರವಾಗಿ ಸಂತ್ರಸ್ತ ಮಹಿಳೆಯರ ಮನೆಗಳಿಗೆ ಹೋಗಿ ಅವ್ರನ್ನ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆಸೆ ಆಮಿಷಗಳನ್ನ ಒಡ್ತಾ ಇದ್ದಾರೆ. ಅವರು ಇವ್ರ ಮಾತನ್ನ ಕೇಳದೆ ಇದ್ದಾಗ ಅವ್ರಿಗೆ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ನಿನ್ನೆ ಇಡೀ ಹಾಸನದ ಮಹಿಳೆಯರು ಮಾಧ್ಯಮಗಳ ಮುಂದೆ ನಿಮ್ಮ ಮುಂದೆನೇ ಹೇಳ್ಕೊಂಡಿರುವಂತದ್ದು.
ನಾನಿಲ್ಲಿ ಸರ್ಕಾರದ ನಿರ್ಲಕ್ಷ್ಯತೆ ಏನಂತ ಏನ ಹೇಳಿದೆ, ಒಬ್ಬ ವ್ಯಕ್ತಿ ಎಸ್ ಐ ಟಿ ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ಸಂತ್ರಸ್ತರ ಮನೆಗೆ ಹೋಗಿ ಬೆದರಿಸ್ತಾನೆ ಅಂದ್ರೆ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರಬೇಕು, ಅಥವಾ ನಿಮ್ಮ ತನಿಖೆಯ ಅಧಿಕಾರಿಗಳು ಇನ್ನೆಷ್ಟು ವೀಕ್ ಆಗಿರ್ಬೇಕು, ನೀವು ಸರ್ಕಾರದವ್ರು ಎಷ್ಟು ವೀಕ್ ಆಗಿರ್ಬೇಕು. ನೀವು ಬಹಳ ಸ್ಟ್ರಾಂಗ್ ಆಗಿ ಮತ್ತೆ ತುಂಬಾ ಏನು ನಂಬಿಕಸ್ಥರಾಗಿ ತುಂಬಾ ದೃಢತೆಯಿಂದ ಈ ತನಿಖೆನ ಪ್ರಾರಂಭ ಮಾಡಿದ್ರೆ ಆತ ಯಾರು ಸಾರಾ ಮಹೇಶ್ ಹೋಗಿ ಇನ್ನೊಬ್ಬರನ್ನ ಬೆದರಿಸುವಂತ ಧೈರ್ಯವನ್ನ ಮಾಡ್ತಾ ಇರಲಿಲ್ಲ. ಅವನ ಧೈರ್ಯ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ವೀಕ್ ಆಗಿದ್ದೀರಿ ಅಂತ ಅರ್ಥ.
ಗಂಭೀರವಾದ ಆರೋಪ, ತಲೆ ತಗ್ಗಿಸುವಂತೆ ಆಗಿದೆ. ಜನ ಮಾತಾಡ್ತಾರೆ, ನೀವು ಸಾಬೀತಾಗೋವರೆಗೂ ಇವರು ಆರೋಪಿ, ಇವರು ಅಪರಾಧಿ ಅಲ್ಲ, ಆರೋಪಿ. ಆದರೆ ನಮಗೆ ವಾಯ್ಸ್ ಕೇಳೋ ರೀತಿ ಅಂತ ಆಗ್ಬೋದು, ಅಥವಾ ಪಿಕ್ಚರ್ಸ್ಗಳು ನೋಡೋದಾಗ್ಬೋದು, ಎಫ್ ಐ ಆರ್ಗಳು ನೋಡೋ ಆಗಿರ್ಬೋದು, ಎಸ್ಕೇಪ್ ಆಗಿ ಒಂದು ರೀತಿ ಅದು ಕಾರಣಗಳು ಗೊತ್ತಿಲ್ಲ. ಬಟ್ ಜರ್ಮನಿ, ಫ್ರಾನ್ಸ್ಗೆ ಹೋಗಿ ಇನ್ನೂ ವಾಪಸ್ ಬರದಿರೋದು ನೋಡಿದ್ರೆ, ಎಲ್ಲ ರೀತಿಗಳು ನೋಡಿದ್ರೆ, ಮತ್ತೆ ಹಾಸನದಲ್ಲಿರೋ ಹೊಳೆ ನರಸೀಪುರದ ಜನರ ಮಾತು ಕೇಳಿದ್ರೆ ಇದ್ರೆಲ್ಲ ಒಂದು ಕಡೆ ಸತ್ಯ ಇರ್ಬೋದು. ಇದು ನಿಜವಾಗ್ಲೂ ಒಂದು ಸೀರಿಯಸ್ ಪ್ರಕರಣ ಅಂತ.